ಯವ್ವ, ನನಗಾಗಲ್ರೇ, ನನಗಾಗಲ್ಲ. ಯವ್ವ, ವಾಂತಿ ಆಗತ್ತ ಯಪ್ಪ. ಯವ್ವ, ಹೊಟ್ಟೆ ಜಾಡ್ಸತ್ತಲ್ರೇ ಯಪ್ಪ, ಯಾರ ಕಾಪಾಡ್ರಿ ಯಪ್ಪ. ಮಗನ ಪ್ರವೀಣ, ಪ್ರವೀಣ.
ಅವ್ವ ಅವ್ವ, ಏನಾತು?
ಗೊತ್ತಿಲ್ಲಪ್ಪ, ನಂಗೆ ಗೊತ್ತಿಲ್ಲ ಪ್ರವೀಣ. ಹ್ಮ್, ಬರೀ ಹೊಟ್ಟೆ ಜಾಡ್ಸುತ್ತ, ವಾಂತಿ ಆಗತ್ತ, ವಾಂತಿ ಆಗತ್ತ, ಹೊಟ್ಟೆ ಜಾಡ್ಸುತ್ತ ಯಪ್ಪ. ಸಾಯ್ತೀನೋ ನಾನು ಪ್ರವೀಣ, ಕಾಪಾಡಪ್ಪ, ಕಾಪಾಡು. ಕರ್ಕೊಂಡು ಹೋಗಿ ದವಾಖಾನಿಗೆ, ಆ ಡಾಕ್ಟ್ರಿಗರ ಫೋನ್ ಮಾಡು ಪ್ರವೀಣ.
ಏನಾತ್ಲೇ ಶಂಕ್ರಿ, ಯಾಕೆ ಹಿಂಗ್ ಬಿದ್ದು ಓಡಾಡಕತ್ತಿ? ಏನಾರ ಹರಕೆ ಕಟ್ಕೊಂಡಿದ್ದೇನ ಮನ್ಯಾಗನ ಉರುಳು ಸೇವೆ ಮಾಡ್ತೀನಂತಂದ ಯಾಕೆ ಹಿಂಗ್ ಬಿದ್ದಿದಿ? ಪ್ರವೀಣ, ಪ್ರವೀಣ, ಸತ್ತೋಗ್ತೀನಿ ನಾನು. ನಿಮ್ಮ ನಿನ್ ತಂಗಿ ಕುಂಕುಮ ಉಳಿಬೇಕಂದ್ರ ಯಪ್ಪ ಡಾಕ್ಟ್ರಿಗೆ ಫೋನ್ ಮಾಡು. ನಂಗೆ ವಾಂತಿ ಬೇದಿ ವಾಂತಿ ಬೇದಿ ಆಗಕತ್ತೈತಿ.
ನಿಮಗೂ ವಾಂತಿ ಭೇದಿ ಆಕತೈತ?
ಹ್ಞೂನಪ್ಪ.
ಏನಾಗತೈತಿ? ಯಾಕೆ ಅತ್ತಿ ಹಂಗ್ ಮಕ್ಕೊಂಡಾರ? ಅಣ್ಣ, ನಂಗೂ ವಾಂತಿ ಬೇದಿ ಒಂದು ನಲ್ವತ್ತು ಸರಿ ಹೋಗಿನಿ, ಪೈಕಿ ನನ್ನ ತುಂಬಿಟ್ಟಿದೆ, ನಿಲ್ಲಕ ಆಗವಲ್ದು. ಯಾವ ಇಲ್ಲೇ ಸಕ್ಕೋಬೇ, ನಂಗೊಂದು ಜಾಗ ಕೊಡು, ನಾನು ಇಲ್ಲೇ ಮುಕ್ಕೊಂತೀನಿ. ಯಾವ ನೊಕ್ಕನ್ ರೂಮಿಗೆ ಯಾವ ಕೋಣೆಗೂ ಹೋಗಕ್ ಶಕ್ತಿನೂ ಇಲ್ರೇ, ಕಾಪಾಡ್ರಿ ನನ್ನ ಯಾವ. ಸುಮ್ಮನೆ ನಿಂತ್ಕೋ ರಮಣಿ.
ಅಲ್ಲ, ಏನಾಗೈತಿ ನಿಮ್ಮ ಮೂರು ಮಂದಿಗೂ? ಯಾಕೆ ಒಟ್ಟಿಗೆ ವಾಂತಿ ಭೇದಿ ಆಕತೈತಿ? ಏನ್ ತಿಂದ್ರಿ?
ಏನೂ ತಿಂದಿಲ್ಲ ಅವ್ವ, ಅನ್ನ ಸಾರು ಮಾಡಿದ್ಲು, ಅನ್ನ ಸಾರು ಅಷ್ಟೇ ಊಟ ಮಾಡೀವಿ.
ಹ್ಞೂ, ನಾವು ಎಲ್ಲರೂ ಅದನ್ನ ಊಟ ಮಾಡೀವಿ. ನಂಗೆ ಅಂದ್ರು ಅತ್ತಿಗೆಮ್ಮ, ಎಲ್ಲ ಅತ್ ಅತ್ತಿಯರ ಮಾಡ್ಯಾರ, ಸಾರು ಅನ್ನ ಎಲ್ಲನೂ ಮಾಡ್ಯಾರ ಅಂತಂದು ಅದನ್ನ ಹೇಳಿ ನೀಡಿದ್ರು. ನಾವು ಎಲ್ಲ ಅದನ್ನ ಊಟ ಮಾಡೀವಿ. ನಿಮಗೆ ಯಾಕೆ ಹಿಂಗಾಗೈತಿ? ಮತ್ತು ನಾವೆಲ್ಲ ಆರಾಮದೀವಲ್ಲ.
ಅಣ್ಣ, ನಂಗೆ ಗೊತ್ತಣ್ಣ, ಬಂದಿದ್ಲಲ್ಲ ಆಕಿ ಸೋಮಣ್ಣ ನೀಂತಿ ರೇಖಾ, ಆಕೆ ಏನೋ ಹಾಕುಗೆಳ ಊಟದಾಗ, ನಮಗೆ ಗೊತ್ತಿಲ್ಲಾರ್ದಂಗೆ ತಿಂದೀವಿ. ಇಲ್ಲ ಅಂದ್ರೆ ಅಕ್ಕಿ ಗಿಕ್ಕಿಗೆ ಏನಾರ ಹಾಕೋಗಿದ್ಲೇನ, ಅದನ್ನ ನಾವೇನಾರ ತಿಂದಿವೇನೋ ಗೊತ್ತಿಲ್ಲ. ಅಣ್ಣ, ಏನೋ ಕೈ ಮಿಲಾಯ್ಸ್ಯಾರಣ್ಣ ಎಲ್ಲರೂ ಸೇರಿ ನಮ್ಮೂರು ಮಂದಿನೂ ಸಾಯಿಸ್ಬೇಕಂತಂದು ನಿರ್ಧಾರ ಮಾಡ್ಯಾರ. ಅಣ್ಣ, ನನ್ನ ಮಕ್ಕಳು ಅನಾಥರಕ್ಕರಣ್ಣ. ಅಯ್ಯೋ ಅಣ್ಣ, ಡಾಕ್ಟರ್ನರ ಕರೆಸಣ್ಣ, ಎಷ್ಟಾಗೆ ಟೈಮು?
ಅಲ್ಲ, ಆಗಲೇ ಒಂಬತ್ತುವರೆ ಮ್ಯಾಲಾಗೈತಿ. ಈಗ ಏನು ಡಾಕ್ಟ್ರ್ ಬರ್ತಾನ ಇಲ್ಲ? ಹ್ಮ್, ಆತು, ಫೋನ್ ಅಂತೂ ಮಾಡ್ತೀನಿ. ಬರ್ರಿ ಒಳ ಮಕ್ಕೋ ಯವ್ವ, ಒಳ ಮಕ್ಕೋ ಬಾಬೆ, ಡಾಕ್ಟ್ರ್ ಬರ್ತಾನ.
ಆಗಲ್ಲಪ್ಪ, ಆಗಲ್ಲ, ನನ್ನ ಕೈಲಾಗಲ್ಲ, ನಾನು ಇಲ್ಲೇ ಮಕ್ಕೋತೀನಿ. ಯಾ ಡಾಕ್ಟ್ರ್ ಬರಲಿ, ಅವ್ರ ಅಪ್ಪ ಬರಲಿ, ನಾನು ಇಲ್ಲೇ ಮಕ್ಕೋತಿದ್ದೆ. ಏನು ಒಂದು ಅರವತ್ತು ಸರಿ ಪೈಕೆಡ್ಡಿ, ರೂಬು ರೂಬು ಪೈಕೆಡ್ಡಿ, ವಾಂತಿ ಬೇದಿ ಬೇದಿ ವಾಂತಿ, ಅಯ್ಯೋ ಕರ್ಮವೇ.
ಆಯ್ತಾಯ್ತು, ಇಲ್ಲೇ ಇರು ಇಲ್ಲೇ ಇರು, ನಾನೇ ಕರೆಸ್ತೀನಿ ಡಾಕ್ಟ್ರನ್ನ.
ಅತ್ತೀರ, ಭಾಳ ಸುಸ್ತಾಗಿದ್ರೆ ಒಂದಿಷ್ಟು ಪಾನ್ಕ ಏನ್ರ ಮಾಡ್ಕೊಳ್ಳೇನ್ರಿ ಚಂದಾಗ, ಉಪ್ಪು ಸಕ್ರೆ ಹಾಕಿ. ಇಲ್ಲ ಅಂದ್ರೆ ಎಲೆಕ್ಟ್ರಾನಿಕ್ ಪುಡಿ ಏನ್ರ ತಂದ್ಕೊಳ್ಳೇನ್ರಿ, ಓ ಆರ್ ಎಸ್ ಗಿ ಆರ್ ಎಸ್. ಬೇಡವ ಬೇಡವ ತಾಯಿ ಬೇಡ, ನೀವೇನು ಯಾರು ಕೊಡ್ಬೇಡ್ರವ. ಲೇ ನೀವೆಲ್ಲ ಸೇರೆ ಏನೋ ಪ್ಲಾನ್ ಮಾಡಿರ್ಲೇ ನೀವು, ನಿಮ್ಮನ್ನ ಯಾರು ಬಿಡೋದಲ್ಲ ನಾನು, ನೋಡ್ತೀರಿ ನೀವು. ಯಪ್ಪ ಡಾಕ್ಟ್ರ ಹಳದವ್ರೆ ಎಲ್ಲದಿಯೋ ನಿನ್ ಬಡಿ ಬಾಳ ಗೋಗ.
ಬರ್ರಿ ಡಾಕ್ಟ್ರೆ ಬರ್ರಿ, ಇಲ್ಲೇ ಅದಾರ ಬರ್ರಿ.
ಹ್ಮ್ ಪಾಪದ ಕೂಡ ತುಂಬಕಲ್ಲ, ಈಗ ತುಂಬೈತೆ ಮೂರ್ ಮಂದಿಗನು ನೋಡು. ನಡ್ಕೊಂಡು ಕ್ವಾಣೆ ಮಕ್ಕೊಳಕ್ಕೂ ಆಗೋಲ್ಲ ನಿಮಗ. ಹ್ಯಾಗ್ ಬಿದ್ದಿರ್ ನೋಡು. ಅದಕ್ಕ ಹೇಳೋದು ಅಡ್ಡಡ್ಡ ಉದ್ದುದ್ದ ಉರಿಬ್ಯಾಡ್ರಿ ಅಂತ ಹೇಳಿ. ಹಿಂಗ ಅಡ್ಡಡ್ಡ ಮಕ್ಕೋಬೇಕಾಗತ್ತೆ.
ಅಯ್ಯೋ, ಒಂದೇ ಸಾರಿಗೆ ಮೂರು ಜನ ಸತ್ತೋದ್ರ?
ಅಯ್ಯೋ ಡಾಕ್ಟ್ರ, ನಿನ್ನ ಬರಿ ಕಾಯುವಾಗ ನಿನ್ನ ಬಾಯಾಗ ಬಡ್ಡಕ್ಕ ಅದನ್ನ ಹಾಕೋ ಬಂದಿಯಲ್ಲ ಕೊರಳಿಗೆ, ಅದನ್ನ ಎದ್ದ ಬೆದಿ ಮೇಲಾದ್ರೂ ಇಟ್ಟು ನೋಡು.
ಆಯ್ತಮ್ಮ ಆಯ್ತು. ಅಯ್ಯೋ, ಸಾಯ್ಬೇಕಾದ್ರೂ ಅದು ಏನಮ್ಮ ನಿಮ್ದು ಗೋಳು ಥೋ.
ಈ ಬೆಂಗಳೂರು ಡಾಕ್ಟರ್ ಬಿಟ್ಟು ಬೇರೆ ಯಾರ ಸಿಗ್ಲಿಲ್ಲನಪ್ಪ ನಿನಗ? ನಾವು ಸಾಯಕತ್ತಿರ ಬದುಕ್ತಂದ್ರೆ ಇವ್ರ ಗೋಳಾಡ್ತಾರಲ್ಲೋ ಇವ್ರ ಬಾಯ ಬಡ್ಡಕ್ಕ ಡಾಕ್ಟ್ರು.
ಅತ್ತಿಯರ ಸುಮ್ನಿರ್ರಿ, ಹೋಗಿಗೇನು ಈ ಸರ್ವತ್ನಾಗ ಎಲ್ಲಿಂದ ಹುಡ್ಕೊಂಬರ ಇನ್ನೊಂದು ಡಾಕ್ಟರ್ನ? ಡಾಕ್ಟ್ರ ನಮ್ಮನ್ನು ಉಳಿಸ್ರಿ. ಕೆಳಗಲ್ ಬಿರಡೆ ಓಪನ್ನು, ಬ್ಯಾಗಲ್ ಬಿರಡೆನು ಓಪನ್ನು. ವಾತಿ ವಾತಿ ಯೋ ಬೇದಿ ಬೇದಿ, ಯಾರ್ಗೇಳನ ಡಾಕ್ಟ್ರು ಕಾಪಾಡಪ್ಪ ನಮ್ಮನ್ನ. ಏನಾಗೈತಂತ ಬೇಗ ಚೆಕಪ್ ಮಾಡು ನಿನ್ನ ಭಯ ಬಡ್ಡಕ್ಕ ಡಾಕ್ಟ್ರು.
ಹ್ಮ್ ಹಿಂಗೆಲ್ಲ ಕೂಗಾಡಿದ್ರೆ ನೀವು ಇರೋ ಎನರ್ಜಿನೂ ಕಳ್ಕೊತೀರಿ. ಆಮೇಲೆ ಮತ್ತೆ ಏನಾರ ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ನಾನು ಅಲ್ಲಿ ಜವಾಬ್ದಾರಿ. ಬಾಯಿ ಮುಚ್ಕೊಂಡು ಮಕ್ಕೊಂಡ್ರೆ ಏನಾರು ಟ್ರೀಟ್ಮೆಂಟ್ ಕೊಡ್ತೀನಿ. ಹ್ಮ್ ಏನಾಯ್ತು? ಯಾಕೆ ಹಿಂಗಾಯ್ತು? ನಿಮ್ಮ ಮೂರು ಜನಕ್ಕೆ ಮಾತ್ರ ಯಾಕಾಯ್ತು?
ಅಯ್ಯೋ ಡಾಕ್ಟ್ರ, ನಿನ್ನ ಬಾಯ ಮಣ್ಣಾಕ. ನೀನೇನ್ ಡಾಕ್ಟ್ರ ಪೊಲೀಸ್ದವ? ಅವ್ರ ಮೂರ್ ಜನಕ್ಕೆ ಯಾಕಾಗಿಲ್ಲ, ನಮ್ಮ ಮೂರ್ ಜನಕ್ಕೆ ಯಾಕಾಯ್ತು ಅಂದ್ರೆ ನಿನ್ನಿಂದ ಯಾಕೋ ಕರೆಸ್ಬೇಕು ಡಾಕ್ಟರ್? ನಾವು ನಾವೇ ಹೇಳ್ತಿದ್ವಲ್ಲ, ನಾವು ಓದ್ಬಿಡ್ತಿದ್ವಲ್ಲ ಡಾಕ್ಟರ್ ಗಿರಿನ, ನೀನ್ ಯಾಕೆ ಹೋಗಿದ್ದಿ ಡಾಕ್ಟರ್ಗೆ? ಯಾ ನಿನ್ನ ಬಾಯ ಮಣ್ಣಕ್ಕ. ಅಲ್ಲಲ್ಲ ರಮೇಶ, ಮತ್ತೀಗ ಕೆಲಸನೂ ಇಲ್ಲ, ಮತ್ತ ಮತ್ತ ಸಸ್ಪೆನ್ಷನ್ ಇಟ್ಟಾರಂದ್ರೆ ಹೆಂಗ ಯಪ್ಪ ಮತ್ ಮುಂದೆ ಜೀವನ? ಆ ಇವ ನೋಡಿದ್ರ ಸುರೇಶ ಹಿಂಗ ಅಡ್ಡೂರಕತ್ತಾನ ಈಗ, ನಿನ್ ನೋಡಿದ್ರ ಕೆಲಸ ಹೋಗೈತಿ, ಮುಂದೆ ಹ್ಯಾಗ ಅಂತೀನಿ ನಾನು.
ಇಲ್ಲ, ನಾಳೆ ಒಂದಿಟ್ಟು ಹೊಕ್ಕಿನಿ ಆಫೀಸ್ ಕಡೆಗೆ ಹೋಗಿ ಏನು ಏನು ಅನ್ನೋದು ವಿಚಾರ ಮಾಡ್ತೀನಿ. ಯಾಕೆ ಹಿಂಗೆ ಸಡನ್ ಆಗಿ ನನಗೆ ನೋಟಿಸ್ ಬಂತು ಏನು ಅನ್ನೋದು ನೋಡ್ತೀನಿ. ನನಗೂ ತಿಳಿವಲ್ದವ, ಎಲ್ಲ ಒಟ್ಟು ವಿಚಿತ್ರದಂಗೆ ಐತೆ ನನಗೆ.
ನಾ ಏನಂತೀನಿ ಗೊತ್ತನ, ಈಗ ನಿನ್ನ ಹೆಂಡ್ತಿನ ಅವ್ರ ಅವ್ವನ್ನ ಅವ್ರ ಅಣ್ಣನ ತವ್ರ ಮನೆಗೆ ಕಳ್ಸು, ಹೇಳ್ತೀನಿ ಕೇಳು.
ಇವ ನಾನಂತರೂ ಬೇಕಂತಾನೆ ಕರ್ಸಿ ನೋಡು. ಈಕೆ ಅಂಕರು ಏನು ಒಂದು ಅಡ್ಗಿನೂ ಮಾಡಿಕೊಡೋದಲ್ಲ ನನಗೆ. ನಾನು ನೋಡ್ಕೊಂಡ್ಬಿಟ್ಟಿನಿ ಎಲ್ಲ. ಆಮೇಲೆ ಅವ್ರದ್ದು ಎಲ್ಲಾನು ಕಿರಾಣಿ ಸಾಮಾನ ರೂಮ್ನಾಗ ಇಟ್ಟಾಳ ಗೊತ್ತನ. ಮತ್ತ ಒಂದು ಅದು ಎಂಥದ ಬಾಕ್ಸ್ ಅಂತ ತರ್ಸ್ಯಾಳ, ಅದು ಕಿಲಿ ಹಾಕದೈತೆ ಅದಕ್ಕೆ, ಇದ್ರದ್ದು ಸ್ಟೀಲಿಂದು. ಅದ್ರಾಗ ಅಷ್ಟು ಹಾಕಿ ಕಿರಾಣಿ ಇಡ್ತಾಳ ನೋಡ್ರಿ. ನೋಡಿ ಇನ್ನೇನು ಇಲ್ಲ.
ಹೌದಾ, ನಂಗ ಗೊತ್ತಿಲ್ಲಲ್ಲ.
ನೀನ ಒಂದ್ ಹೊತ್ತು ಅಡಿಗೆ ಮಾಡಿದ್ರ ಒಂದ್ ಹೊತ್ತು ಮಾಡುದಿಲ್ಲ. ನಿನಗಂಕರ ಆಕಿ ಅಡಿಗೆ ಮಾಡಿ ಹಂಗ ಒಂದ್ ಕೊಟ್ಟು ಬಿಡ್ತಾಳ, ತಿಂದು ಬಿಡ್ತಿದ್ದಿ. ನಾನಂತರ ಮತ್ತೆ ಮನಿಗೆ ಈಗಂಕರ ಚಂದಾಗ ಬಂದೇ ಇಲ್ಲ, ಅಲ್ಲಿ ದವಾಖಾನ್ಯಾಗ ಅಲ್ಲಿ ಇಲ್ಲಿ ಇದ್ ನಾನು. ಮತ್ತೆ ನಾನು ಏನ ಮಾಡ್ಕೊಳಕ್ ಹೋಗೋಣಂತ ಹೋಕಿನಿ, ಅಡಿಗೆ ಮನೆಗೆ ಏನೂ ಇಲ್ಲ. ಯಾಕಂದ್ರೆ ನಾವು ಮಾಡ್ಕೊಂಡ್ ನಾವು ಏನು ಕಿರಾಣಿ ತಂದಿಟ್ಟಿದ್ನೆಲ್ಲ, ನೀ ಮಾಡ್ಕೊಂಡ್ ತಿಂದು ಬಿಟ್ಟಿದ್ದಿ. ಈಗ ಅವ್ರದ ಐತಿ ಕಿರಾಣಿ. ನಾನು ಆತ ಅವ್ರದ್ರ ಎಲ್ಲೈತಿ ನೋಡೋಣ ಅಂತಂದು ನಾವು ಆ ದೇವ್ರ ಮನ್ಯಾಗ ಕಟ್ಟಿ ಮ್ಯಾಗ ಇದು ಮ್, ಏನು ಟೇಬಲ್ ಮ್ಯಾಗ ಇಡ್ತಿರಲ್ಲ, ಅಲ್ಲೋಗಿ ನೋಡ್ತೀನಿ, ಏನೂ ಇಲ್ಲ ಇಲ್ಲ ಅವ್ರದ್ದು. ಆಮೇಲೆ ನೋಡಿದ್ ನಾನು, ಆಕಿ ರೂಮ್ನಾಗಿದ್ದ ತಗೊಂಬಂದ್ಲು. ಬಗ್ಗಿ ನೋಡಿದ್ರ ಒಂದು ದೊಡ್ಡದೊಂದು ಸ್ಟೀಲಿನ ಡಬ್ಬಿನ ಇಟ್ಟಾಳ. ಅದ್ರಾಗ ಒಟ್ಟು ಚೀಲ ಕಟ್ಟಿ ಚೀಲ ಕಟ್ಟಿ ಓಟು ಕಿರಾಣಿ ಇಟ್ಟಾಳ ನಮ್ಮ ಸಂಗೀತ ಅತ್ತಿಗೆಮ್ಮ.
ಅಯ್ಯಯ್ಯ, ಅದಕ್ಕೇನ್ ಬಂತ್ಲಾ? ಅದ್ಯಾಕೆ ಹಿಂಗ್ ಮಾಡಕತ್ತೆ ಏನಪ್ಪ ಯಪ್ಪ?
ಅಲ್ಲ, ಮತ್ತೆ ಮೊನ್ನೆ ನೀವ ಅಂದಿರಲ್ಲ ಈಗ ಅವ್ರವ್ರದ್ದು ಅವ್ರಿಗೆ ನಿಮ್ ನಿಮ್ಮ ನಿಮಗ ಅಂತಂದು, ಹಂಗಾಗಿ ಮತ್ತ ಇದು ನಡೆದೈತಿ ಈಗ ಮನ್ಯಾಗ. ಹಂಗ ಅದಕ್ಕ ಈಗ ಮತ್ತೆ ನಾನು ಹೊಟ್ಟಿಗೆ ಮಾಡಕ್ಕ ಬೇಕಲ್ಲ. ಮತ್ತೆ ನಾನು ನನ್ನ ಆಫೀಸಿಗೆ ಹೋಗ್ಕಿನ್ ಬಿಡು, ನಂದು ಹೆಂಗು ರೊಕ್ಕ ಬರುತ್ತನ್ನೋ ಧೈರ್ಯ ಮ್ಯಾಗ ಕೆಲಸದಾರ ನಡಪದ್ಲು ನಮ್ಮ ಅತ್ತಿಯರ್ನ ಕರ್ಕೊಂಬಂದ್ರೆ ಹೊಟ್ಟಿ ನೆತ್ತಿನೂ ನೋಡ್ತಾರ ಅಂತಂದು ನಾ ಅನ್ಕೊಂಡೆ. ಇದು ನೋಡಿದ್ರೆ ನನಗ ಎಲ್ಲ ಉಲ್ಟಾ ಹೊಡೆದೈತಿ. ಯವ್ವ, ಇನ್ನೊಂದು ವಿಷಯ, ನಾಗರಾಜಂದು ಸಂಪಾದನೆನೂ ಚಲೋ ಐತಿ, ಅದಕ್ಕ ಹುಣ್ಣು ಬಾ ಅಂತ ಹೇಳಿನಿ. ಕೊನಿಗೀಗ ನನ್ನ ಕೈಯಾಗ ರೊಕ್ಕಿಲ್ಲ, ಏಟ್ರ ಕೊನಿಗೆ ಮನಿದು ರೇಷನರ್ ತಂದು ಹಾಕ್ತಾನ. ಹಾ, ಏನು ಅನ್ನಕ್ ಹೋಗ್ಬೇಡ, ಸುಮ್ಮನಿದ್ಬಿಡು.
ಏಯಪ್ಪ, ನಮ್ದ ಇಲ್ಲಿ ಹಾ ಸ್ವಚ್ಕಣಷ್ಟೈತಿ, ನಾನು ಯಾಕೆ ಅವ್ರಿಗೆ ಅನ್ನಕೋಲೆ ಯಪ್ಪ. ಆದ್ರೆ ನನಗೆ ಯಾಕ ಒಟ್ಟ ಸಮಾಧಾನನೇ ಇಲ್ಲ. ಇದ್ದಿದ್ದು ಎಷ್ಟು ಚಂದ, ಇನ್ನೊಂದು ಎರಡು ತಿಂಗಳು ಇನ್ನು ಎರಡು ತಿಂಗಳು ಕಳ್ದಿದ್ಲ ಅಂದಿದ್ರ ಕೂಸ್ಲದ ಕೈಯಾಗ. ಊರಾಗೆಲ್ಲರೂ ಅದ ಅಂತಾರ, ನಿನ್ನ ಸೊಸೆಗೆ ಬುದ್ಧಿಲ್ಲ, ನಿನ್ನ ಸೊಸೆಗೆ ಬುದ್ಧಿಲ್ಲ ಅಂತಂದು. ನನಗೆ ನನಗಂಕರು ಹೊಟ್ಟಿ ಏಟು ಹುರಿದೋತ ಏನಯ್ಯಪ್ಪ, ನಾ ಹೇಳಾರೆ ನಿನಗೆ ಏಟು ಹುರಿತಂದಂತಂದು. ನಾನು ಹೋಲ್ ಬಿಡು, ಹೆಂಗಾರ ಒಟ್ಟು ನಮ್ದು ವಂಶದ ಕುಡಿ ಕೊಡ್ತಾಳ ಅಂತಂದು ಭಾರಿ ಈಕಿನ್ನ ಮುಲಾಜ್ಕಾದ್ ನಾನು. ಈಗ ಈ ಲೆವೆಲಿಗೆ ಮಾಡ್ಕೊಂಬಂದು ಎಲ್ಲರಿಗೂ ಮೂಲಕ್ಕಳ ಅಂತಂದು ನಾನು ಅನ್ಕೊಂಡಿದ್ದಿಲ್ಲ. ನೋಡು, ಅದೇನು ಮಾಡ್ತೀಯ ಏನಿಲ್ಲ ನೋಡು. ಆಮೇಲೆ ಅಂದಂಗ ಆಕೆ ಡಾಕ್ಟರ್ತಿ ಒಂದ್ಸರಿ ಬಂದು ಹೋರಿ ಅಂತ ಹೇಳಕತ್ತಿದ್ಲು ನೋಡು. ಅವತ್ತು ನೀ ಇದ್ದಿದ್ದಿಲ್ಲ, ನೀ ಎದಕ್ಕ ಹೋಗಿದ್ದಿ ಅಂದಿದ್ಲು ಆಕೆ. ತಡಿ ಕರಿತೀನಿ. ಅಯ್ಯೇ ಗೀತಾ, ಏ ಗೀತಾ. ಅತ್ತಿಯರ ಅಲ್ಲ, ಆಕೇನ ಡಾಕ್ಟರ್ ಅವತ್ತು ನೀನು ಬಂದು ಚೆಕಪ್ ಮಾಡಿದ್ಲಲ್ಲ, ನಾವೆಲ್ಲ ಕೇಳಿದ್ವಿ ನೋಡು, ಮಕ್ಕಳದು ಎಲ್ಲ ಏನು ಜ ಗರ್ಭ ಚಿಲಕ್ಕೆ ಏನು ತೊಂದ್ರೆ ಇಲ್ಲಲ್ರಿ, ಮುಂದೆ ಮಕ್ಳಾಗ್ತಾವನ ಅಂದ್ರೆ ಏನಂದ್ಲಾಕಿ? ಅವು ಏನು ತೊಂದ್ರೆ ಇಲ್ಲ, ಆಗ್ತಾವಂದ್ರಿ. ಮತ್ತು ನಿಮ್ಮ ಮಗನ ಬಂದು ಭೇಟಿ ಆಗನ್ರಿ ಅಂತ ಮತ್ತೆ ನನಗಂದ್ಲಲ್ಲ, ನೀನು ಇದ್ದಲ್ಲ, ನಿನಗೂ ಅಂದ್ಲಲ್ಲ, ಕಳಿಸ್ರಿ ರಮೇಶ್ ಅವ್ರನ್ನ ಬಂದು ಭೇಟಿ ಆಗನ್ರಿ ಅಂತ ಅನ್ಲಿಲ್ಲ ನಿನಗೆ ಅವತ್ತು ನೀ ಡಿಸ್ಚಾರ್ಜ್ ಆಗಿ ಬರಕೇನು ಹಿಂದಿಲ್ ದಿನ? ಡ್ರೆಸ್ಸಿಂಗಿಗೆ ಬರಕ್ಕೆ ಹೇಳ್ಯಾರಿ, ನಾಳೆ ಕರ್ಕೊಂಬರ್ರಿ ನಿಮ್ಮ ಮನೆಯವ್ರನ್ನ ಅಂತ ಹೇಳ್ಯಾರಿ. ಹ್ಞೂ ಆತು, ರಮೇಶನ್ ಜೊತೆಗೆ ನಾಳೆ ಹೋಗು. ಅದೇನೋ ಏನು ಹೇಳ್ತಾಳೆ ಡಾಕ್ಟರ್ತಿ ಚಂದಾಗ ಕೇಳ್ಕೊಂಬ, ಕೇಳು, ಇನ್ನೊಂದ್ಸರಿ ಕೇಳು, ಮಕ್ಕಳು ಮರಿ ಆಗೋದಕ್ಕೆ ಏನಾರ ತೊಂದರೆ ಆಗತ್ತನ್ರಿ ಅಂತ ಕೇಳು. ಹ್ಞೂ ಹ್ಞೂ ರೀ ಅತ್ತಿಯರ, ಹ್ಞೂ ರೀ.
ನೀ ನಾಳೆ ಲಘು ರೆಡಿ ಆಗು.
ಹ್ಞೂ ರೀ ಆತು. ನೀವು ಆಫೀಸಿಗೆ ಹೋಗಲ್ಲ ನಾಳೆ? ಶನಿವಾರ ಐತಾರ ಹೋಗನ್ ಬಿಡ್ರಿ, ಐತಾರ ಅಂಕರ್ ಸೂಟಿ ಇರ್ತವಕನಿ, ಶನಿವಾರ ಹೋಗಂತವ್ರಿ ಒಪ್ಪತ್ತ ಅಲ್ಲಿ ನಿಮ್ಮ ಆಫೀಸ್.
ಇಲ್ಲ, ನನ್ನನ್ನು ಸಸ್ಪೆಂಡ್ ಮಾಡ್ಯಾರ.
ಏನ್ ಹೇಳಕತ್ತೀರಿ?
ಹ್ಞೂ, ಮೆಲ್ಕ ಮೆಲ್ಕ ತಾಳ್ಮೆ ತಗೋ. ಆ, ಖರೇನ ಅದು ನಾನೇನ ಕೆಲ್ಸಕ್ಕೆ ಸೇರೋ ಮುಂದಾಗ ಎಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಜಾಯ್ನ್ ಆಗಿನಿ. ಇನ್ನೊಂದ್ಸರಿ ಎಲ್ಲ ಆ, ಏನಂತಾರ ರೀಸಬ್ಮಿಟ್ ಮಾಡಕ್ಕೆ ಹೇಳಾರ ನಂಗೆ ಡಾಕ್ಯುಮೆಂಟ್ಸ್. ಅದ್ರದ್ದು ಏನೇನು ಪ್ರೊಸೆಸ್ ಐತಿ ನಾನು ಹೋಗಿ ನಮ್ಮ ಆಫೀಸ್ನಾಗ ಕೇಳ್ತೀನಿ ನಾಳೆ. ನೀವು ನೀನೇನು ಮಾಡು, ಮುಂಜಾನೆ ಲಘು ರೆಡಿಯಾಗ ದವಾಖಾನಿಗೆ ಹೋಗಿ ಹೋಗಿ ನೀನು ತೋರಿಸ್ಕೊಂಡು ನಾನೇನು ಮಾಡ್ತೀನಿ, ನಮ್ಮ ಆಫೀಸಿಗೆ ಹೋಗ್ತೀನಿ. ನಮ್ಮ ಆಫೀಸಿಗೆ ಹೋಗಿ ಅಲ್ಲಿ ಏನೇನು ಮಾತಾಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಮಾತಾಡ್ಕೊಂಡು ಬಂದ್ಬಿಡ್ತೀನಿ. ನೀನು ಅತ್ತಿಯರನ್ನ ಕರ್ಕೊಂಡ್ಬಿಡು. ಹಾಂ, ಮತ್ತೆ ನಾಳೆ ಒಂದಿನ ರಜಾ ಆಗ್ತಾನೆ ನಾಗರಾಜ, ಮತ್ತೆ ಹಾಂ ಹೆಂಗ?
ಏನನ್ರಿ ನಂಗೆ ಗೊತ್ತಿಲ್ಲ. ಡಾಕ್ಟರ್ ನಿಮ್ಮನ್ ಬರಕ್ ಹೇಳಾರ, ನೀವ ಇಂಪಾರ್ಟೆಂಟ್. ನಾಗರಾಜನ್ ಬೇಡ, ಅಣ್ಣ ಏನ್ ಬೇಡ. ಆಮ್, ಮ್, ಅವ್ವ ನಾನು ನೀವು ಹೋಗಂತವ್ರಿ.
ಹ್ಞೂ ಆತು, ಹಂಗ ಮಾಡೋಣ. ನಾಳೆ ಲಘು ರೆಡಿ ಆಗ್ಬಿಡು.
ಹ್ಞೂ ಆತವ್ರಿ. ಈ ಮಕನ ನೋಡಂಗ ಅವಲ್ಲ ನನಗಂಕರು. ಎಷ್ಟು ಆಸೆ ಇಟ್ಕೊಂಡಿದ್ದೆ, ಅದು ಹೆಣ್ಣಾತು, ಕೊನೆಗೆ ಯಾಣೆ ಥರ ಗಂಡಾಗತ್ತ, ನಮ್ಮ ವಂಶ ಹಂಗ ಬೆಳಿತೈತಂತಂದು. ಹಾಂ, ಈಗ ಈಕೇನು ಸಂಗೀತವು ಏನು ಹಡಿತಾಳ ಏನು ಕತಿ ನೋಡ್ಬೇಕು. ಮತ್ತೆ ಎಲ್ಲಿ ಹಣ್ಣು ಹೆಣ್ಣ ಹಡಿತೈತೆ ಏನ.
ಈಗ ಅದ್ರದ್ದೆಲ್ಲಿ ಯೋಚನೆ ಮಾಡ್ತಿದ್ದಿ, ಕೈ ಬಿಡು. ನಡಿ, ಒಂಚೂರು ಏನ್ರ ಮಾಡೋದ್ ಮಾಡು, ಈ ನೋಡೋಣ ಮುಂದೆ. ಮಾವಾ, ಓ ಮಾವ, ಬರ್ರಿ ಬರ್ರಿ. ಅತ್ತಿ ಆರಾಮದಿರಿ? ಮಂಜು, ಸಂಜು ಎಲ್ಲಿ? ರಾಜು ಎಲ್ಲಿದಾನ?
ಏ ಅವನು ಪರೀಕ್ಷೆ ಅದವಲ್ಲಪ್ಪ, ಅದಕ್ಕೆ ಓದಕತ್ತಾನ, ಬಂದಿಲ್ಲವ. ಎಲ್ಲದರವ ಅಪ್ಪ?
ಕುಂದ್ರಿ ಮಾವ, ಕರಿತೀನಿ ಕುಂದ್ರಿ. ಆರಾಮದಿರಲ್ಲ ಎಲ್ರು? ಅಲ್ ಮಾವ, ನೀ ಒಬ್ಬತ್ನ ಬಂದಿಲ್ಲ, ಎಲ್ಲಿ ನಿಮ್ಮ ಮನೆಯರು?
ಏ ಬಂದಾರು, ಬರ್ತಾರ ತಡಿ.
ಬರ್ರಿವ, ಒಳ ಬರ್ರಿ. ಊರಿ ಎತ್ತೀರ.
ಕುಂದ್ರಿ ಎಲ್ಲರೂ ಕುಂದ್ರಿ, ಕರಿತೀನಿ ಅವನಪ್ಪನ, ಕುಂದ್ರಿ.
ಏ ನೀ ಯಾಕೆ ಅಲ್ಕೂತಿ? ಈ ಕಡೆ ಬಾ, ನಾ ಕೂದಿರ್ತೀನಿ ಅವ್ರ ಮಗ್ಲ. ಯವ್ವ ಆಯ್ತು ಬಾ.
ಹ್ಮ್ ಏನಪ್ಪಾ ಮಂಜು, ಜೋಡಿ ಮ್ಯಾಗ ಕುಂತ್ಬಿಟ್ರಲ್ಲ ಇಬ್ರು, ಇನ್ನೂ ಟೈಮ್ ಐತಪ್ಪ.
ಮಾವ ಏನು ಮಾತಾಡ್ತಿ ಮಾವ, ಹಂಗ ಕುಂದ್ರಂಗ್ ಕುಂತ್ವಿ, ನಿಂದು ಬಾರಿ ಬಿಡು.
ಇರ್ಲಿ ಇರ್ಲಿ. ಅಲ್ಲಪ್ಪ, ನಿಂದೇನು, ಎಲ್ಲದ ನಿನ್ ಏಂತಿ? ಅಯ್ಯೋ ಮಾವ, ನಂದು ಏನ್ ಕೇಳ್ತೀಯಪ್ಪ, ಆಕಿಗೆ ನನ್ನ ಹತ್ರ ರೊಕ್ಕ ಇಲ್ಲ ಅಂತಂದು ನಿನ್ನ ಹತ್ರ ಏನು ನೌಕರಿನೂ ಇಲ್ಲ ಅಂತ ಬಿಟ್ಟು ಹೋಗ್ಬಿಟ್ಲು. ಆ, ಸಣ್ಣ ನೌಕರಿ ಐತಂತ ಹೇಳಿ. ಈಗ ನನಗೆ ಲಾಟ್ರಿ ಬಂದೈತಲ್ಲ, ಈಗ ಬರ್ತೀನಿ ಅಂತ ಫೋನ್ ಮಾಡ್ಯಾಳ. ಎಲ್ಲ ಆಗ್ಬಿಟ್ಟೈತ್ ನಮ್ದು ಪೂರ, ಡೈವರ್ಸ್ ಗಿವರ್ಸ್ ಎಲ್ಲ ಕೊಟ್ಟು ತಿರುಗಿ ಆಕಿ ಬ್ಯಾರೆ ನಿಂದ ಹೋಗಿದ್ಲ, ಈಗ ವಾಪಸ್ ಬರ್ತೀನಿ ಅಂತಾಳ. ಈಗ ನನಗೇನೈತಿ, ಈಗ ರೊಕ್ಕ ನನ್ನ ಹತ್ರ ಬಂದಾಗಿದ್ದ ಕ್ಯೂ ಹಚ್ಚಾರ ಬಾವ ಹುಡುಗಿರು, ನಾನ್ ಮದ್ವೆಕ್ಕಿ ನಾ ಮದ್ವೆಕ್ಕಿನ ಅಂತಂದು. ಮತ್ ನಾ ಯಾಕ ಹಳೆ ಹೆಂಡತಿ ಪಾದನ ಗತಿ ಅಂತ ನಾ ಹೋಗ್ಲಿ.
ಹ್ಮ್ ಸವಿತಾ ಈಗ ಬಂದ್ರೆ ಆರಾಮದಿರಿ ಅಣ್ಣಾರ? ಆರಾಮನೇ ಆರಾಮದಿನಪ್ಪ. ಮಂಜು ಯಾರಪ್ಪ ಇಬ್ರದಾರಲ್ಲ ಇದ್ರಾಗ, ಒಳ ಅವಳಿ ಜೋಳಿ ಇದ್ದಂಗ ಅದಾರ. ಯಾರು ನೀನ್ ಏಂತಿ? ನಿನ್ ಮಗಲ್ ಕುಂತಾಳಲ್ಲ ಅಕ್ಕಿ ನಾನು?
ಹ್ಞೂ ರೀ ಅತ್ತಿ, ಇವ್ ಇವರೇ ನೋಡ್ರಿ.
ನಮಸ್ಕಾರ ರೀ ಅಮ್ಮರೇ. ಅನ್ವಾ ನಮಸ್ಕಾರ. ಆರಾಮದಾರ ನಾವು ಮನೆಗೆಲ್ಲಾರು?
ಹೂರಿ ಅಮ್ಮರ, ಆರಾಮದಾರಿ. ಈಕಿ ನನ್ನ ತಂಗಿರಿ ಸುಮಾ ಅಂತ ಹೇಳಿ, ನಾನು ಸೀಮಾ ರೀ. ಬೇಷತವ ಬೇಷತ್ ಬಂದಿದ್ದೆ. ನಾವು ಮತ್ತೆ ಹಣ್ಣಿಡಕ ಬರ್ಬೇಕಂದ್ರ ಮತ್ತೆ ಇಲ್ಲಿ ನಮ್ದಿತ್ತಲ್ಲ, ಹಂಗಾಗಿ ಬರಕ್ಕಾಗಲಿಲ್ಲ. ಆ ಚಲೋ ಆತ. ಹ್ಮ್ ಅತ್ತಿ ಮಾವ ಆರಾಮದಿರಿ? ಮಾಮ ಆರಾಮದಿ?
ಹ್ಞೂನವ್ವ, ನಾವೆಲ್ಲರೂ ಆರಾಮದೀವಿ ನೋಡು. ಅಲ್ಲ ಹುಡುಗಿ, ನಿನಗ ಅಣ್ಣನ ಕೇಳಲೇ ಇಲ್ಲ ಆರಾಮದಿಯ ಮಾಮ ಅಂತಂದು?
ಅಪ್ಪ, ಅವರಿಬ್ರು ದಿನಾ ಕೇಳ್ತಿರ್ತಾರೆ, ಅದ್ರಾಗ ಏನೈತಿ? ಹೊತ್ತು ಹೊತ್ತು ಏರಿದ್ರು ಹೊತ್ತು ಮುಣಗಿದ್ರು ಹೊತ್ತು ಹೊಂಟ್ರಿ ಇವ್ರದ್ದು ಮಾತಾ ಮಾತು, ಅದೇನು ಕೇಳಂಗಿಲ್ಲ ಬಿಡು.
ಮಾಮ ಹೆಂಗಂತೀಯಲ್ಲ ನೀನು?
ಅಯ್ಯಯ್ಯ, ನಾನೇನಂದೇವ ಇದ ವಿಷಯ ಅಂದಿನ್ ಬಿಡು, ನಿಂದ ಬಾರಿ.
ಅಲ್ರಿ ಅತ್ತಿಗೆ ಮರ, ಇವಂದು ಡೈವರ್ಸ್ ಆತಂತ ಎಷ್ಟು ಸುಲಭ ಕೇಳ್ತಾನಲ್ರಿ ಕುಮಾರ. ಅಯ್ಯ ಸವಿತಾ, ಅದ್ರದ್ದು ಏನು ಕೇಳ್ತೀಯವ ಯವ್ವ ಹಗಣನ, ನಾ ಹೇಳಲಾರೆ. ನಾ ನೋಡವ ಬ್ಯಾಡ ಅಂದ್ವಿ. ಇತ್ಲಾಗ ಇದ್ದ ಮನಿನೂ ಅಲ್ಲ, ಇತ್ಲಾಗ ಇಲ್ದಾರ ಮನಿನೂ ಅಲ್ಲ. ಇದ್ದ ಮನಿದಾದ್ರ ಹೆಂಗ ಇದ್ದ ಮನಿದ್ ಬಿಡು ಅಂತ ನಾವರ ಅನುಸರ್ಸ್ಕೊಂಡು ಹೋಕ್ಕೀವಿ. ಇಲ್ಲ ಮನಿ ಅಂದ್ರೆ ಅದರ ತಗ್ಗಿ ಬಗ್ಗೆರ ನಡೀತಿತ್ತು. ಅದು ಏನಂತ ಪ್ರೀತಿ ಮಾಡಿದ್ನ ಏನ ಇವ, ತೋ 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 ಪೂರ ಎಲ್ಲ ಹರ್ಕೊಂಡು ಹೋಗ್ಬಿಟ್ಟಾಳನ್ರಿ ಅತ್ತಿಗೆಮ್ಮ. ಹಾ, ಎಲ್ಲ ಮೂರು ತಿಂಗಳದಾಗ ಎಲ್ಲ ಮುಗಿಸ್ಕೊಂಬಿಟ್ಲು ನೋಡು. ನಾ ನೀನೇನು ಕೊಡಬೇಡ, ನಾನು ನಿಂದೇನು ಬೇಡ ಅಂತಂದು ಹೇಳಿ ಒಗದು ಹೋದ್ಲು ಅದನ್ನ ಎಂಥದ ಪೇಪರ್. ಈಗ ಇವಂದು ಲಾಟ್ರಿ ಆಗೈತಂತ ಗೊತ್ತಾಗೈತಲ್ಲ, ನಾನು ಹೆಂಡ್ತಿ ನನಗೂ ಸೇರ್ಬೇಕಂತ ಬಂದಿದ್ಲ, ಯಾವ ಕೇಸ್ ಹಾಕ್ತೀನಿ ಹಂಗ ಹಿಂಗಂತ ಒದ್ರಾಡ್ ಹೋದ್ಲು. ಇವ ಏನಿಲ್ಲ, ಈಗ ಇವನ ಹತ್ರನ ಬೇಕಾದಂಗೆ ರೊಕ್ಕ ಐತಾ ನೋಡ್. ನಮ್ದು ಮನಿ ಒಂದಿಟ್ಟು ಈಗ ಚಲೋ, ನಾವು ಅದಕ್ಕೆ ಆ ಮನಿನ ಬೇಡ ಅಂತ ಈ ಮನಿಗೆ ಬಂದ್ಬಿಟ್ವಿ. ಇದು ಬಡ್ಡೆ ಹಾಕ್ಕೊಂಡಿವಿ. ಹ್ಞೂ, ಎಂಟು ಲಕ್ಷಕ್ಕೆ ಬಡ್ಡೆ ಹಾಕಿವಿ ನೋಡಿದ್ನ, ಹೇಗೈತೆ ಮನಿ ಇದು? ಹ್ಞೂ ರೀ, ಅದಕ್ಕೆ ಹೇಳ್ಬೇಕಂದ್ವಿ. ಈಗ ಮತ್ತ ಅಪ್ಪ ಅವ್ವ ಬಾಳಿದ ಮನಿ ಏನ್ ಮಾಡಿದ್ರಿ? ಅಯ್ಯ, ಅದನ್ನ ಕಟ್ಸಕತ್ತೀವವ್ವ. ಮತ್ತೀಗ ನನ್ನ ಮಗಂದು ಮಗಳದು ಮದುವೆ ಐತಿ, ಬೇಕಾಗತ್ತಲ್ಲ. ಮತ್ತೀಗ ನನ್ನ ಮನೆಗೂ ಸೊಸಿ ಬರ್ತಾಳ ಮುಂದ. ಏನ ನೋಡಿರನ್ರಿ ಹುಡುಗಿನ? ಹ್ಞೂ, ಅವೇನ್ ದಿನಾ ಒಂದು ಬೆಳಗಾರದ್ರ ಒಂದು ಬರ್ತಾವ ಬಿಡು ಸಂಬಂಧ. ಅದಕ್ಕೇನ್ ದಾಡಿ ನಾವ ಸೋಸಿ ತೂಗಿ ಮಾಡಿ ಮಾಡೋಣಂತಂದು ಅನ್ನಕತ್ತೀವಿ ನೋಡವ್ವ. ರೊಕ್ಕ ಐತೆ ಎಲ್ಲ ಗೊತ್ತಿಲ್ಲ, ಸಂಸ್ಕಾರವಂತ ಹುಡುಗಿ ಬೇಕು, ನಯ ನಾಜುಕ್ ಇರ್ಬೇಕು ಅಂತ ಹುಡುಗಿ ನಾವು ನೋಡಕತ್ತೀವಿ. ಇವ ಯಾವ್ದೋ ಒಂದು ಬೆಂಡ್ಲಿನ ಹಚ್ಕೊಂಬಂದಿದ್ ಹಿಂದ, ಅಯ್ಯಯ್ಯವ್ವ ನಾ ಹೇಳಲಾರ ಅದ್ರ ಕತಿ. ಹ್ಞೂ, ಹೋಲ್ ಬಿಡ್ರಿ, ನಿಧಾನಕ್ಕ ನೋಡ್ರಿ. ಹ್ಞೂ, ಅಂದಂಗ ನಿನಗೂ ಮದುವೆ ಏನಾರ ಫಿಕ್ಸ್ ಆಗೈತನವ ತಂಗಿ? ಏನು ಓದಾಕತ್ತೀಯ? ಹ್ಞೂ ರೀ ಮರ, ಓದಾಕತ್ತೀನಿ ರೀ, ಎಲ್ಲೂ ನೋಡಿಲ್ರಿ ಇನ್ನ. ಹ್ಞೂ, ಚಲೋ ಅದೇ ಇಬ್ಬರು ಹುಡುಗಿಯರ್. ಈಕಿ ನಿನ್ ಸೊಸಿ ಏನವ ಮೈ ತುಂಬ ಚಂದಾಗ ನೋಡು, ಕೈ ಮೈ ತುಂಬ ಬಟ್ಟೆ ಹಾಕೊಂಬಂದೈತ್ ಬಿಡು ಹುಡುಗಿ, ಭಾರಿ ಬೇಷೈತಿ. ಹ್ಞೂ ರೀ, ಅವ್ರ ಅವ್ವ ಅಪ್ಪ ಅಂತ ಭಾಳ ಅಂದ್ರೆ ಭಾಳ ಸ್ಟ್ರಿಕ್ ಅದಾರಿ. ಅವ್ರದ್ದು ಗಂಡು ಮಕ್ಳಿಲ್ಲ, ಬರೀ ಆಡೆಣ್ಣು ನುಸ್ತಾ ಚಲೋ ಅದ ಚಲೋ ಅದಾರಿ ಅವರು, ಪರವಾಗಿಲ್ಲ. ತೀರಾ ಏನ್ ಇದ್ದಂತಾರಲ್ಲ, ತೀರಾ ಇಲ್ದಂತಾರೋ ಅಲ್ರಿ. ನಮ್ಮಂಗ ಅವರು ನಮ್ಮಂಗ ಮಧ್ಯಮ ಕುಟುಂಬ ನೋಡ್ರಿ. ಬಾರ ಕಾವೇರಿ, ಯಾಕ ಯವ್ವ ಅಲ್ಲೇ ನಾಚ್ಕೊಂಡು ನಿಂತ್ಬಿಟ್ಟಿಯಲ್ಲ ಸೊಸಿಯ? ಅತ್ತಿ, ಹ್ಮ್ ದೊಡ್ಡ ಮಾವನು ಐತಲ್ಲ ಅತ್ತಿ, ಅವಾಗಾದ್ರ ಸಣ್ಣಕ್ಕಿದ್ದಾಗ ನಕ್ಷಟಿ ಮಾಡ್ತಿತ್ತು. ಈಗ ನಾ ಸೊಸಿಯಾಗಿ ಬರ್ತೀನಿ ಅಂತ ಒಟ್ಟ ನಕ್ಷಟಿನ ಮಾಡಲ್ಲ. ಮಂಜು ಮಾಮ ಒಂದ. ಈಗ ಏ, ನಿಮ್ಮ ಸಣ್ಣ ಮಗನೂ ಒಟ್ಟ ನಚ್ಚಟಿನ ಮಾಡಲ್ಲ ಈಗ. ಅವರು ಸೀರಿಯಸ್ ಆಗ್ಬಿಟ್ಟಾರ. ನಾನು ಏನು ಮಾಡಲಿ? ಮತ್ತು ನಂಗೂ ನಾಚಿಕೆ ಆಗತ್ತಾ, ಅದಕ್ಕೆ ಇಲ್ಲೇ ನಿಂತ್ಬಿಟ್ಟಿನಿ. ಅಯ್ಯಯ್ಯಯ್ಯವ್ವ, ಈಟ ಈಟ್ ಲಂಗ ಹಾಕೊಂಡು ಮೂನೆ ಗೊಣ್ಣೆ ಸರ್ಸಿ ಅಂತ ಯತಿ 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 ಅಂತ ಅಡ್ಡಾಡ್ತಿದ್ದಿ. ಈಗ ನೋಡೀಗ ಅತ್ತಿ ಅಂತಂದು ಎಷ್ಟು ನಾಜೂಕ ಕರಿತಿದ್ದಿ.
ರೊಟ್ಟ್ಯಾಗ ತುಪ್ಪಲೇ ಅಂತ ನಾ ಅಂತೀನಿ. ಅಯ್ಯ, ತುಪ್ಪನ ಅಂತಂದು ಆಕಿ ಶಿಂಬಳ ಶೀಂತು ರೊಟ್ಟ್ಯಾಗ ಹಾಕಿ ಆ, ತಿನ್ನಕ್ ಕೊಟ್ಟಿದ್ಲ ಬೇಕಿ.
ಓ ಹೌದಾ?
ಹ್ಞೂ, ಹೌದು.
ಮಾವ, ಏ ಹೋಗಪ್ಪ, ನೀ ಭಾಳ ರೇಗಿಸ್ತಿದೆ.